ಜೈ ಜಿನೇಂದ್ರ. ನಾನು ತನಿಷ್ಕ್ ಗೌರಗೊಂಡ. ನಾನು ಶ್ರೀ 1008 ಭಗವಾನ್ ಪಾರ್ಶ್ವನಾಥ ಬಗ್ಗೆ ನನ್ನ ಅಲ್ಪಮತಿಗೆ ತಿಳಿದಷ್ಟು ಹೇಳುತ್ತೇನೆ. ಭಗವಾನ್ ಪಾರ್ಶ್ವನಾಥರ ಜನ್ಮ ಬನಾರಸ್ನಲ್ಲಿ ಆಯಿತು. ಇವರ ತಂದೆ ಮಹಾರಾಜ ಅಶ್ವಸೇನ ಮತ್ತು ತಾಯಿ ರಾಣಿ ವಾಮಾದೇವಿ. ಇವರು 16 ವರ್ಷದವರಿದ್ದಾಗ ತಮ್ಮ ಗೆಳೆಯರೊಂದಿಗೆ ಕ್ರೀಡಿಸಲು ನಗರದ ಹೊರಗೆ ಹೋಗಿದ್ದರು. ಅಲ್ಲಿ ಇವರ ತಾಯಿಯ ತಂದೆ, ಅವರ ಹೆಸರು ಮಹಿಪಾಲ. ಅಲ್ಲಿ ಅಜ್ಜ ತಪಸ್ಸು ಮಾಡುವುದನ್ನು ಪಾರ್ಶ್ವನಾಥರು ನೋಡುತ್ತಾರೆ. ಪಂಚಾಗ್ನಿ ತಪೆಯಲ್ಲಿ ಕಟ್ಟಿಗೆಯನ್ನು ಹಾಕುವುದನ್ನು ಪಾರ್ಶ್ವನಾಥರು ನೋಡುತ್ತಾ, ನೀವು ಏನು ಮಾಡುತ್ತಿರುವಿರಿ ಎಂದು ಕೇಳುತ್ತಾರೆ. ನೀವು ಅಗ್ನಿಯಲ್ಲಿ ಹಾಕುತ್ತಿರುವ ಕಟ್ಟಿಗೆಯಲ್ಲಿ ನಾಗನಾಗಿನಿಯ ಯುಗಲವು ಉರಿಯುತ್ತಿವೆ ಎಂದು ಹೇಳುತ್ತಾ ಕಟ್ಟಿಗೆಯನ್ನು ಹೊರಗೆ ತೆಗೆದರು ಮತ್ತು ಅದನ್ನು ಸೀಳಿದಾಗ ಅದರಲ್ಲಿ ಎರಡು ನಾಗನಾಗಿಯ ಯುಗಲವು ಸುಡುತ್ತಿದ್ದವು. ಬಾಲಕ ಪಾರ್ಶ್ವನಾಥರು ಅವುಗಳಿಗೆ ಉಪದೇಶ ನೀಡಿದರು ಮತ್ತು ಮಂತ್ರಗ್ರಹಣ ಮಾಡುತ್ತಾ ಪ್ರಾಣತ್ಯಾಗ ಮಾಡಿದ ನಾಗನಾಗಿನಿಯ ಧರಣೇಂದ್ರ ಪದ್ಮಾವತಿಯಾಗಿ ಸ್ವರ್ಗನಲ್ಲಿ ಜನಿಸಿದರು. 30 ವರ್ಷದ ವಯಸ್ಸಿನಲ್ಲಿ ಭಗವಾನ್ ಪಾರ್ಶ್ವನಾಥರಿಗೆ ವೈರಾಗ್ಯ ಹುಟ್ಟಿತು. ಇವರು ವಾರಾಣಸಿ ಎಂಬ ನಗರದ ಅಶ್ವವನ ಎಂಬ ವನದಲ್ಲಿ ದೇವದಾರು ಎಂಬ ವೃಕ್ಷದ ಕೆಳಗೆ ಪಂಚಮುಷ್ಟಿ ಲೋಚನ ಮಾಡಿಕೊಂಡು ದೀಕ್ಷಾಗ್ರಹಣ ಮಾಡಿದರು. ಇವರು ಅನೇಕ ಕಡೆ ಧರ್ಮೋಪದೇಶ ಮಾಡಿದ್ದರು. ಕೊನೆಗೆ ಸಮ್ಮೇದ ಶಿಖರದ ಸುವರ್ಣಭದ್ರ ಕೂಟದಿಂದ ಮೋಕ್ಷವನ್ನು ಪಡೆದರು. ಇವರು 69 ವರ್ಷ 7 ತಿಂಗಳು ಉಪದೇಶ ನೀಡಿದರು. ಇವರ ಆಯುಷ್ಯ 100 ವರ್ಷ ಇತ್ತು. ಇವರ ವರ್ಣ ಕಪ್ಪು ಹಸಿರು ಇತ್ತು. ಇವರು 9 ಮೊಳ ಎತ್ತರಿದ್ದರು. ಇವರು ಉಗ್ರವಂಶನಲ್ಲಿ ಜನಿಸಿದ್ದರು. ಇವರ ಲಾಂಛನ ಸರ್ಪವಿತ್ತು. ಇವರು ವರ್ತಮಾನ ಕಾಲದ 23ನೇ ತೀರ್ಥಂಕರರಿದ್ದರು. ಇವರಿಗೆ ಚಿಂತಾಮಣಿ ಪಾರ್ಶ್ವನಾಥ ಎಂದು ಹೇಳುತ್ತಾರೆ. ನಾನು ಕೂಡ ಪಾರ್ಶ್ವನಾಥ ಪರಮಭಕ್ತ. ಶ್ರಾವಣ ಶುಕ್ಲ ಸಪ್ತಮಿಯ ದಿವಸಿಗೆ ಇವರು ಮೋಕ್ಷವನ್ನು ಪಡೆದರು. ಅದಕ್ಕಾಗಿ ಈ ದಿವಸ ನಾವು ಮುಕುಟ ಸಪ್ತಮಿ ಎಂದು ಆಚರಿಸುತ್ತೇವೆ. ಜೈ ಜಿನೇಂದ್ರ.